ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಸುಮಾರು ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಸುಮಾರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಅದರಲ್ಲಿ ಹೆಚ್ಚು ಪ್ರಶ್ನೆ ಯಾವ ಸಬ್ಜೆಕ್ಟ್ ಬಗ್ಗೆ ಬಂದಿರುತ್ತೆ ಅದ್ರ ಮೇಲೆ ನಾನು ಫೋಕಸ್ ಮಾಡ್ತಾ ಹೋಗ್ತೀನಿ. ಈಗ ನನಗೆ ಬಂದಿರತಕ್ಕಂಥ ಹೆಚ್ಚು ಕಮೆಂಟ್ಸಲ್ಲಿ, ಸರ್ ನಾಲ್ಕು ಮುಖ್ಯ ಬಾಗಿಲು ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನಾಲ್ಕು ಮೇನ್ ಡೋರ್ ಬಂದರೆ ಯಾವ ರೀತಿ ಇರುತ್ತೆ ಮನೆದು, ಅದ್ರದ್ದು ಒಂದು ಸ್ವಲ್ಪ ವಿಡಿಯೋ ಮಾಡಿ ಅಂತ ಸುಮಾರು ಜನ ಕೇಳಿದ್ದೀರಾ. ಹಾಗಾಗಿ ನಾನಿವತ್ತು ನಿಮಗೆ ಮೇನ್ ಡೋರ್ಗಳು ಯಾವುದೇ ಇದಾಗಲಿ ಉಚ್ಚ ಸ್ಥಾನದಲ್ಲಿ ನನಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ ಎಲ್ಲಿ ಬರಬೇಕು, ನೀಚ ಸ್ಥಾನ ಯಾವುದು, ಉಚ್ಚ ಸ್ಥಾನ ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಆದಷ್ಟು ಯಾರು ಮನೆ ಕಟ್ಟಬೇಕು ಅಂತಿದ್ದಾರೆ, ಯಾರು ಮನೆ ಕಟ್ತಾ ಇದ್ದಾರೆ ಅವ್ರಿಗೆ ಶೇರ್ ಮಾಡಿ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ನಮ್ಮ ಫ್ರೆಂಡ್ಸ್ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀರಿ, ನಮ್ಮ ರಿಲೇಟಿವ್ ಚೆನ್ನಾಗಿದ್ರೆ ನಮಗೂ ಒಂದು ಖುಷಿ ಪಡೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಮನೆಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ದಿಕ್ಕು ಬರುತ್ತೆ. ನಾಲ್ಕು ದಿಕ್ಕು ಒಳ್ಳೇದಿದೆ, ನಾಲ್ಕು ದಿಕ್ಕಲ್ಲೂ ಕೆಟ್ಟದಿದೆ. ಉಚ್ಚ ಸ್ಥಾನದಲ್ಲಿ ಬರೋಂಥದ್ದೆಲ್ಲ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಪಾಸಿಟಿವ್. ಅದೇ ರೀತಿ ನೀಚ ಸ್ಥಾನದಲ್ಲಿ ಏನೇನು ನಾವು ಬಾಗಿಲು ಕೊಡ್ತೀರಿ ಅದೆಲ್ಲ ನೆಗೆಟಿವ್ ಕೊಡ್ತಾ ಹೋಗುತ್ತೆ. ನಾವು ಉಚ್ಚ ಸ್ಥಾನದಲ್ಲಿ ಬಾಗಿಲಿಡಬೇಕು ಹೊರತು ನೀಚ ಸ್ಥಾನದಲ್ಲಿ ಇಟ್ಟರೆ ಅದು ನೆಗೆಟಿವೇ ಕೊಡೋದು. ನಾವು ಮಾಡಿರೋ ತಪ್ಪಿಗೆ ನಾವು ಬೇರೆಯವ್ರನ್ನ ಯಾವತ್ತೂ ಅಷ್ಟೇ ಕೈ ಮಾಡಿ ತೋರಿಸ್ಬಾರ್ದು. ಮತ್ತು ಕೆಲವರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ದೀರಾ, ಉಚ್ಚ ಅಂದರೆ ಏನು ಸರ್, ನೀಚ ಸ್ಥಾನ ಅಂದರೆ ಏನು ಅಂತ. ಉಚ್ಚ ಅಂದರೆ ಒಳ್ಳೆ ಜಾಗದಲ್ಲಿ ಇರ್ತಕ್ಕಂಥ ಬಾಗಿಲನ್ನ ಇಡ್ತಕ್ಕಂಥ ಜಾಗ. ನೀಚ ಸ್ಥಾನ ಅಂದರೆ ಅದನ್ನ ಕೆಟ್ಟ ಜಾಗದಲ್ಲಿ ಇಟ್ಬಿಟ್ರೆ ನಾವು ನೆಗೆಟಿವ್ ಅಂದರೆ ಕಷ್ಟನ ಅನುಭವಿಸ್ತೀವಿ. ಇದೇ ಉಚ್ಚ ನೀಚ ಇವೆರಡನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಉಚ್ಚ ಸ್ಥಾನದಲ್ಲಿ ಬಾಗಿಲು ಬರೋ ಥರ ಮಾಡಬೇಕು. ಫಸ್ಟ್ ನಾವು ಪೂರ್ವ ಪೂರ್ವ ಈಶಾನ್ಯದ ಬಗ್ಗೆ ಪೂರ್ವದ ಉಚ್ಚ ಸ್ಥಾನದಲ್ಲಿ ಬಾಗಿಲು ಎಲ್ಲಿ ಬರಬೇಕು ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಇದು ನಮಗೆ ಪೂರ್ವದಲ್ಲಿ ನಮಗೆ ಉಚ್ಚ ಸ್ಥಾನ ಅಂದರೆ ಒಂಬತ್ತು ಇಂಚು ಬಿಟ್ಟು ಡೋರ್ ಕೊಡಬೇಕು. ಅಂದರೆ ಉತ್ತರ ಈಶಾನ್ಯದಿಂದ ಪೂರ್ವ ಈಶಾನ್ಯ ಮತ್ತು ಉತ್ತರ ಈಶಾನ್ಯದಿಂದ ಒಂಬತ್ತು ಇಂಚು ಬಿಟ್ಟು ಡೋರ್ ಕೊಡಬೇಕು. ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ಕೊಡ್ತೀರಾ ನಾಲ್ಕನೇ ಭಾಗ ಐದನೇ ಭಾಗ ಅಂತ, ನಮಗೆ ಇದು ನೀಚ ಸ್ಥಾನ ಆಗುತ್ತೆ. ನೋಡಿ, ಈ ಹಾಲ್ ಏನಿದೆ, ಹಾಲಲ್ಲಿ ನಾವು ಇಲ್ಲಿ ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ, ಐದನೇ ಸ್ಥಾನ, ನೀವು ಟೋಟಲ್ ಅಲ್ಲಿ ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ, ಐದನೇ ಸ್ಥಾನದಲ್ಲಿ ಬಾಗಿಲು ಕೊಡ್ತಾ ಇದ್ದೀರಾ. ಈ ಅಡುಗೆ ಮನೆ ಪಾರ್ಟೇಷನ್ ಬಂದ ತಕ್ಷಣ ನೀವು ಈ ನಾಲ್ಕು ಐದನೇ ಭಾಗದಲ್ಲಿ ಕೊಟ್ರೆ ಆ ಹಾಲ್ಗೆ ಅಗ್ನಿಮೂಲೆ ಆಗುತ್ತೆ. ಕೊಡೋದು ಕೊಡ್ತೀರಾ ನೀವು. ಪ್ರತಿ ಒಂದು ರೂಮ್ಗೂ ಉಚ್ಚ ಸ್ಥಾನದಲ್ಲಿ ಬಾಗಿಲು ಕೊಡಿ. ಐದನೇ ಭಾಗದಲ್ಲಿ ನೀವು ಕೊಟ್ಟಾಗ ನಮ್ಗೆ ಒಳಗಡೆ ಹೋಗಿ ನೋಡಿದ್ರೆ ಅದು ನಮಗೆ ಅಗ್ನಿಮೂಲೆಯಲ್ಲಿ ಇರುತ್ತೆ. ಹಾಗಾಗಿ ಪ್ರತಿ ಒಂದು ರೂಮ್ಗೂ ಉಚ್ಚ ಸ್ಥಾನನೇ ಬೇಕು ನಮಗೆ. ಒಂದು ಬಾತ್ರೂಮ್ ಆಗಲಿ ಉಚ್ಚ ಸ್ಥಾನ ಹುಡುಕಿ, ನಾವು ಇಲ್ಲಿಡೋ ಬಾಗ್ಲಲ್ಲಿ ಇಟ್ಟರೆ ಆಗೋಯ್ತು. ನಮ್ಮ ಇಂಜಿನಿಯರ್ಗಳು ಪಾಪ ಅವ್ರಿಗೆ ಗೊತ್ತಿರಲ್ಲ, ನೀವು ಹೋಗ್ತೀರಾ, ಪ್ಲಾನ್ ಮಾಡಿಸ್ತೀರಾ, ಆ ಅಗ್ನಿ ಮೂಲೆಯಲ್ಲಿ ಹೋಗೋ ಪೂರ್ವ ಆಗ್ನೇಯದಲ್ಲಿ ಬಾತ್ರೂಮ್ಗೆ ಒಂದು ಡೋರ್ ಕೊಡ್ತಾರೆ. ಹಾಲಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ಮಧ್ಯ ಭಾಗ ಕೊಡ್ತಾರೆ. ಆಚೆಯಿಂದ ನೋಡಿದಾಗ ಮಧ್ಯ ಭಾಗ ಇರುತ್ತೆ, ಬಟ್ ಒಳಗಡೆ ಹೋಗಿ ನೋಡಿದಾಗ ಆ ಹಾಲ್ಗೆ ಅದು ಅಗ್ನಿಮೂಲೆಯಲ್ಲಿ ಇರುತ್ತೆ. ಅಗ್ನಿಮೂಲೆಯಲ್ಲಿ ಇದ್ರೆ ಬೆಂಕಿ ಅಪಘಾತ, ಟೆನ್ಷನ್ ಜಾಸ್ತಿ, ಗಂಡ ಹೆಂಡತಿ ಜೊತೆಗಿರೋದಕ್ಕೆ ಬಿಡಲ್ಲ. ಹಾಗಾಗಿ ನೀವು ಏನೇ ಪ್ಲಾನ್ ಮಾಡಬೇಕಾದ್ರೂ ಫಸ್ಟು ವಾಸ್ತವನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ಸಲಹೆ ತಗೊಳೋದು ನಿಮ್ಗೆ ತುಂಬ ಇಂಪಾರ್ಟೆಂಟು. ನಿನ್ನೆ ನಾನು ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಅವರು ಗಂಡ ಹೆಂಡತಿ ಇಬ್ಬರು ಹೇಳ್ತಾ ಇದ್ರು, ಸರ್ ನೀವು ಯಾವಾಗ ಹೇಳ್ತೀರ ಹಾಗೆ ನಮ್ದೇನು ಚೇಂಜಸ್ ಇಲ್ಲ, ನಮಗೆ ಮ್ಯಾಕ್ಸಿಮಮ್ ವಾಸ್ತುಗೆ ಬರಬೇಕು ಅಂತ. ನಿಮ್ಮ ಮನೆ ಆದ್ರೂ ದಯವಿಟ್ಟು ಒಪಿನಿಯನ್ ತಗೊಳ್ಳಿ ನಮ್ಮದು. ನೀವು ಎಷ್ಟು ಚೆನ್ನಾಗಿರ್ಬೇಕು ಅಂತ ನಾವು ಅಷ್ಟು ಕನ್ಸು ಕಾಣ್ತಾ ಇರ್ತೀರಿ. ನಿಮ್ಮನ್ನು ಎಷ್ಟು ಜೋಪಾನ ಮಾಡೋಕ್ಕಾಗುತ್ತೆ ಅಷ್ಟು ಜೋಪಾನ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇರ್ತೀರಿ. ಹಾಗಾಗಿ ನೀವು ಫಸ್ಟು ಪ್ಲ್ಯಾನ್ ಮಾಡೋದಕ್ಕಿಂತ ಮುಂಚೆ ಕಾಂಟ್ಯಾಕ್ಟ್ ಮಾಡಿ. ಆಗ ನಿಮಗೆ ಹೆಂಗೆ ಬೇಕೋ ಹಂಗೆ ವಾಸ್ತು ಬರವಾಗಿ ಮ್ಯಾಕ್ಸಿಮಮ್ ಬರೋಂಗೆ ನಾವು ಟ್ರೈ ಮಾಡ್ತಾ ಇರ್ತೀರಿ. ನೋಡಿ, ಹಾಲಲ್ಲಿ ಈ ರೂಮ್ಗೆ ಇದು ಅಗ್ನಿಮೂಲೆ ಬರುತ್ತೆ, ಬೇಡ. ಉಚ್ಚ ಸ್ಥಾನದಲ್ಲಿ ಪೂರ್ವ ಈಶಾನ್ಯದಲ್ಲೇ ಬರಬೇಕು. ಪೂರ್ವ ಈಶಾನ್ಯದಲ್ಲಿ ಯಾರ್ಯಾರು ಬಾಗಿಲು ಕೊಡ್ತೀರಾ ಆ ಮನೇಲಿರ್ತಕ್ಕಂಥದ್ದು ಪೂರ್ವ ಈಶಾನ್ಯ ಏನು ಸರ್ ರಿಸಲ್ಟ್ ಅಂತ ನೀವು ಕೇಳಿದ್ರೆ, ಪೂರ್ವ ಈಶಾನ್ಯದಲ್ಲಿ ನಾವು ಬಾಗಿಲು ಕೊಟ್ರೆ ಆ ಮನೇಲಿರ್ತಕ್ಕಂಥವ್ರು ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತೆ ಗಂಡು ಮಕ್ಕಳು ತುಂಬಾ ಎತ್ತರವಾದ ಸ್ಥಾನಕ್ಕೆ ಹೋಗ್ತಾರೆ. ಇಲ್ಲಿ ಪೂರ್ವ ಈಶಾನ್ಯದಲ್ಲಿ ಪೂರ್ವ ಡೋರ್ ಅಂದ್ರೆ ಗಂಡು ಮಕ್ಕಳು ತೋರಿಸ್ತಾ ಇರುತ್ತೆ. ಪೂರ್ವದಲ್ಲಿ ಬಾಗಿಲಿದ್ರೆ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಒಳ್ಳೆ ಎತ್ತರವಾದ ಸ್ಥಾನಕ್ಕೆ ಹೋಗ್ತಾರೆ, ಗ್ರೋತ್ ಚೆನ್ನಾಗಿರುತ್ತೆ ಗಂಡು ಮಕ್ಕಳಿಗೆ. ಯಾವುದು ಪೂರ್ವ ಈಶಾನ್ಯ. ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಪೂರ್ವ ಆಗ್ನೇಯದಲ್ಲಿ ಡೋರ್ ಕೊಡ್ತಾರೆ. ಇಲ್ಲಿ ನಾನು ಸುಮಾರು ಜನಕ್ಕೆ ನೋಡಿದ್ದೀನಿ ಸರ್. ಏನಕ್ಕೆ ಅಂದ್ರೆ ಇಲ್ಲಿ ಅವ್ರು ಕೊಡೋಕ್ ಜಾಗ ಇರಲ್ಲ, ಪೂರ್ವ ಈಶಾನ್ಯದಲ್ಲಿ ಅವ್ರಿಗೆ ಜಾಗ ಇರಲ್ಲ. ಅವಾಗ ಏನ್ ಮಾಡ್ತಾರೆ, ಪೂರ್ವ ಆಗ್ನೇಯದಲ್ಲಿ ಕೊಡ್ತಾರೆ. ಅಪ್ಪ ಇಲ್ಲಿ ನೀಚ ಸ್ಥಾನ ನಾವು ಕೊಡಬಾರ್ದು ಅಂತ ನಾವ್ ಹೇಳಿದ್ರೆ, ಸರ್ ನನ್ಗೆ ಪೂರ್ವದ ಬಾಗ್ಲೇ ಆಗ್ಬರೋದು ಅಂತ ಹೇಳ್ತಾರೆ. ನಿಜ, ನಿಮಗೆ ಪೂರ್ವದ ಬಾಗ್ಲು ಆಗ್ಬರೋದು, ಆ ಪೂರ್ವದ ಬಾಗ್ಲು ಆಗ್ಬರುತ್ತೆ ಅಂದ್ಬಿಟ್ಟು ತೊಗೊಂಡೋಗಿ ಪೂರ್ವ ಆಗ್ನೇಯದಲ್ಲಿ ಡೋರ್ ಇಟ್ರೆ ಡೈವರ್ಸ್ ಆಗ್ತದೆ, ಗಂಡ ಹೆಂಡತಿ ಜೊತೆಲಿ ಇರೋಕ್ಕಾಗಲ್ಲ, ಮನೇಲಿ ಕಳ್ತನ ಆಗುತ್ತೆ, ಬೆಂಕಿಯಿಂದ ಅಪಘಾತಗಳು, ಅಡುಗೆ ಮಾಡ್ಬೇಕಾದ್ರೆ ಕೈಕಾಲು ಸುಟ್ಕೊಂತ ಇರ್ತಾರೆ. ಹಾಗಾಗಿ ನೋಡ್ರಿ, ನಿಮ್ಗೆ ಡೋರು ಪೂರ್ವದ ಆಗ್ನೇಯ ಆಗ್ಲಿ ಮಧ್ಯಭಾಗ ನಾಲ್ಕು ಐದು ಎಲ್ಲೂ ಬರಬಾರ್ದು. ಉಚ್ಚ ಸ್ಥಾನ ಪೂರ್ವ ಈಶಾನ್ಯದಲ್ಲೇ ಬರಬೇಕು. ನಮ್ಗೆ ಹಾಲ್ಗೂ ಈಶಾನ್ಯ ಇರಬೇಕು, ಮನೆಗೂ ಈಶಾನ್ಯ ಆಗ್ಬೇಕು. ಆಗ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಒಳ್ಳೆ ಸ್ಥಾನಕ್ಕೆ ಬೆಳಿತೀರಾ. ನಮ್ಮನ್ನು ಬಳಸ್ಕೊಳ್ಳಿ, ನಮ್ಮನ್ನು ಬಳಸ್ಕೊಂಡು ನಮ್ಮನ್ನ ಮೆಟ್ಲಾಗಿ ಉಪಯೋಗಿಸ್ಕೊಂಡು ನೀವು ಹತ್ರಿ ಮೇಲೆ ನಾವು ನಿಮ್ಗೆ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಅಷ್ಟು ವಾಸ್ತು ಮಾಡ್ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇರ್ತೀರಿ. ಈಗ ಪೂರ್ವದಾಯ್ತು, ಮತ್ತೆ ನಾವು ಉತ್ತರಕ್ಕೆ ಹೋಗೋಣ. ಉತ್ತರ ಈಶಾನ್ಯ. ಉತ್ತರದಲ್ಲಿ ಉತ್ತರ ಈಶಾನ್ಯದಲ್ಲಿ ಡೋರ್ ಬರಬೇಕು ನಮಗೆ. ಉತ್ತರ ಈಶಾನ್ಯದಲ್ಲಿ ನಮಗೆ ಸಿಕ್ಸ್ಟಿ ಪರ್ಸೆಂಟ್ ಜನ ಕರೆಕ್ಟಾಗಿ ನೀವು ಬಾಗಿಲನ್ನ ಉತ್ತರ ಈಶಾನ್ಯದಲ್ಲಿ ಇಟ್ಟಿರ್ತೀರ. ಇನ್ನು ಫಾರ್ಟಿ ಪರ್ಸೆಂಟ್ ಜನ ಏನು ಮಾಡ್ತಾರೆ, ಉತ್ತರ ವಾಯುವ್ಯದಲ್ಲಿ ಇಲ್ಲಿ ಇಟ್ಬಿಡ್ತಾರೆ ಹಾಲ್ಗೆ, ಲಿವಿಂಗ್ ರೂಮ್ಗೆ. ತುಂಬಾ ಚೆನ್ನಾಗಿರುತ್ತೆ ನೋಡೋಕೆ ಅಂತ. ಆದ್ರೆ ಇದು ನೀಚ ನೀಚ ಸ್ಥಾನ, ಕೆಟ್ಟ ಜಾಗ. ಉತ್ತರದಲ್ಲಿ ಪೂರ್ತಿ ಒಳ್ಳೇದು ಅಂತ ನೀವು ತಿಳ್ಕೊಂಬಿಡಿ. ಉತ್ತರದಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ನೋಡಿ, ಉತ್ತರ ವಾಯುವ್ಯ ಡೋರ್ ಕೊಡ್ತಾರೆ, ಗೇಟ್ ಕೊಡ್ತಾರೆ, ಇಲ್ಲೆಲ್ಲ ಅದೆಲ್ಲ ಮಾಡಬಾರ್ದು. ಉತ್ತರ ಅಂದ ತಕ್ಷಣ ಪೂರ್ತಿ ಒಳ್ಳೇದು ಅಲ್ಲ, ಕೆಟ್ಟದ್ದು ಅಲ್ಲ. ಏನಿದ್ರು ನೀವು ಇಲ್ಲಿ ಉಚ್ಚ ಸ್ಥಾನಕ್ಕೆ ಬರಬೇಕು. ಪೂರ್ವದಿಂದ ಒಂಬತ್ತು ಇಂಚ್ ಬಿಟ್ಟಿಡ್ಬೇಕು. ಎಲ್ಲಾರು ಹಾಲಲ್ಲಿ ಇಲ್ಲಿ ಇಡ್ತಾ ಇದ್ದೀರಾ, ಇದು ರಾಂಗ್, ಇದು ಹಿಂಗ್ ಡೋರ್ ಕೊಡ್ತಾ ಇದ್ದೀರಾ, ಈ ತರ ಕೊಡಬಾರ್ದು. ಇಲ್ಲೇನಾದ್ರೂ ನೀವು ಡೋರ್ ಕೊಟ್ರೆ ದುಡ್ದಿದ್ದೆಲ್ಲ ಬಡ್ಡಿ, ಎಷ್ಟು ಕಷ್ಟ ಬಂದು ದನ ದುಡ್ದಂಗೆ ದುಡ್ದು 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 ಕಂಡೋರ್ ಕೊಡ್ತಾ ಇರ್ತೀರಾ. ಹಾಗಾಗಿ ಉತ್ತರ ಈಶಾನ್ಯದಲ್ಲಿ ಬಾಗಿಲು ಬಂದ್ರೆ ಮಾತ್ರ ಇದು ಉಚ್ಚ ಸ್ಥಾನ. ಅದು ಬಿಟ್ಟು ಇಲ್ಲೆಲ್ಲಾನು ಕೂಡ ನಾನು ಎರಡನೇ ಭಾಗ ಮೂರನೇ ಭಾಗ ಅಂತ ಕೊಟ್ರೆ ನೀವೇ ಕೆಡೋದು, ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೊಂತೀರಾ. ಹಾಗೆ ಹಾಗಾಗಿ ನೀವು ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಟ್ರೆ ತುಂಬಾ ಚೆನ್ನಾಗಿರ್ತಾರೆ. ಮತ್ತೆ ಕೆಲವು ಕೇಳ್ತೀರಾ, ಉತ್ತರ ಈಶಾನ್ಯದಲ್ಲಿ ಬಾಗಿಲಿದ್ರೆ ಏನ್ ರಿಸಲ್ಟ್ ಅಪ್ಪ ಅಂದ್ರೆ, ಉತ್ತರದಿಂದ ಲಕ್ಷ್ಮಿ ಒಳಗಡೆ ಬರೋದು ನಮ್ಗೆ. ಉತ್ತರಕ್ಕೆ ಬಾಗಿಲು ಕೊಟ್ರೆ ಆರ್ಥಿಕವಾಗಿ ತುಂಬಾ ಚೆನ್ನಾಗಿರ್ತೀರಿ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತಾ ಹೋಗ್ತೀರಿ. ಮತ್ತೆ ಉತ್ತರದಿಂದ ನಾವು ಉತ್ತರ ಈಶಾನ್ಯದಿಂದ ಬಾಗಿಲು ಬಂದಾಗ ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ನಿಮ್ಮ ಮನೇಲಿ ಬೇಕಾದ್ರೆ ಜವಾಬ್ದಾರಿ ಕೊಟ್ಟು ನೋಡ್ರಿ, ತುಂಬಾ ಚೆನ್ನಾಗಿ ನಿಭಾಯಿಸ್ತಾರೆ ಅವರು. ಉತ್ತರದಿಂದ ನಾವು ಒಳಗಡೆ ಬಂದ್ರೆ, ಉತ್ತರ ಈಶಾನ್ಯದಿಂದ ಒಳಗಡೆ ಬರೋದೇ ಮಹಾಲಕ್ಷ್ಮಿ. ಹಾಗಾಗಿ ಆ ಮನೇಲಿರ್ತ ಹೆಣ್ಣು ಹೆಣ್ಮಕ್ಳು ತುಂಬಾ ಎತ್ತರವಾದ ಸ್ಥಾನಕ್ಕೆ ಹೋಗ್ತಾರೆ. ಮನೇನ ಅವ್ರ ಕೈ ಹ್ಯಾಂಡ್ ಅವ್ರು ಕೊಟ್ಟು ನೋಡಿ, ನೀವು ಬಿಸ್ನೆಸ್ ಆರಾಮಾಗಿ ನಿಮ್ಮ ಪಾಕ್ ನೀವು ವ್ಯವಹಾರ ಮಾಡ್ಕೊಂಡಿದ್ರೆ, ಹೆಣ್ಮಕ್ಳು ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲು ಕೊಟ್ಬಿಟ್ರೆ ಅವ್ರ ಮನೇನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಉತ್ತರ ಈಶಾನ್ಯ ಬಂದು ಹೆಣ್ಮಕ್ಳನ್ನ ತೋರಿಸುತ್ತೆ. ಮತ್ತೆ ಲಕ್ಷ್ಮೀ ಕುಬೇರ ಒಳಗಡೆ ಬರೋಂಥ ಜಾಗ ಉತ್ತರದ ಈಶಾನ್ಯದಲ್ಲಿ. ಇದು ಉತ್ತರ ಈಶಾನ್ಯ ಆಯ್ತು. ನೋಡ್ರಿ, ಕೆಲವರು ಉತ್ತರ ವಾಯುವ್ಯದಲ್ಲಿ ಡೋರ್ ಇಟ್ಕೊಂಡ್ಬಿಡ್ತಾರೆ, ಮೇನ್ ಡೋರ್. ಇದು ಪೂರ್ತಿ ಹಾಲ್ ಇರುತ್ತೆ ಅಂತ ಇಟ್ಕೊಳ್ಳಿ. ಉತ್ತರ ವಾಯುವ್ಯದಲ್ಲಿ ಇಟ್ಕೊಂಡ್ರೆ ಆಗ್ಲೇ ನಾನು ಹೇಳ್ದಂಗೆ ಬಡ್ಡಿ ಕಟ್ತೀರಿ, ಆ ಮನೇಲಿರತಕ್ಕಂಥ ಹೆಣ್ಮಕ್ಳಿಗೆ ಸುಖ ಇರಲ್ಲ, ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಅರ್ಧ ವಯಸ್ಸಿಗೆ ತೀರೋಗ್ತಾರೆ. ಇದೆಲ್ಲ ಉತ್ತರ ವಾಯುವ್ಯ ಅಂದ್ರೆ ಹೆಣ್ಮಕ್ಳನ್ನ ತೋರಿಸ್ತಾ ಇರುತ್ತೆ. ಅರ್ಥ ಮಾಡ್ಕೊಂಬಿಡಿ, ನಮ್ಮ ಮನೇಲಿ ಹೆಣ್ಮಕ್ಳು ಯಾಕೋ ಸರೋಗ್ತಾ ಇಲ್ಲ ಅಂದ್ರೆ ಉತ್ತರ ವಾಯುವ್ಯ ದೋಷ ಮಾಡ್ಕೊಂಡಿರ್ತೀರ. ಹೋಗಿ ಅಲ್ಲಿ ನೋಡಿ, ಮೇನ್ ಡೋರ್ ಇರುತ್ತೆ, ಇಲ್ಲ ಒಂದ್ ಯಾವ್ದೋ ರೂಮ್ ಡೋರು, ಬಾತ್ರೂಮ್ ಡೋರು ನೋಡಿ ಇಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾರೆ ಬಾತ್ರೂಮು. ಇದಕ್ಕೆ ಆಚೆಯಿಂದ ಡೋರ್ ಕೊಟ್ಬಿಡ್ತಾರೆ. ಅಲ್ಲಿ ಮುಗೀತು, ದುಡ್ದಿದೆಲ್ಲ ಕಂಡೋರ್ ಬಡ್ಡಿ ಕಟ್ಟು, ಹೆಣ್ಮಕ್ಳು ನಮ್ಮ ದಾರಿಗೆ ಬರಲ್ಲ. ಉತ್ತರ ವಾಯುವ್ಯ. ಅದೇ ಉತ್ತರ ಈಶಾನ್ಯ ಆದ್ರೆ ಅವರೇ ಮನೆ ನಡ್ಸ್ಕೊಂಡು ಹೋಗ್ತಾರೆ. ಉತ್ತರ ವಾಯುವ್ಯ ಕೊಟ್ಬಿಟ್ರೆ ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಇರ ಬರ ಎಲ್ಲ ದುರಭ್ಯಾಸ ಆ ಹೆಣ್ಮಗುವಲ್ಲೇ ಇರುತ್ತೆ. ಹಾಗಾಗಿ ನೀವು ಮನೆ ಪ್ಲಾನ್ ಮಾಡಿಸ್ಬೇಕಾದ್ರೆ, ಇಲ್ಲ ಮನೇನ ಆಲ್ಟರ್ ಮಾಡ್ಬೇಕಾದ್ರೆ ನಾಲ್ಕು ಜನನ ವಿಚಾರಿಸಿ. ಯಾರನ್ನಾದ್ರೂ ನಿಮ್ಮ ಮನೆಗೆ ವಾಸ್ತು ನೋಡೋಕೆ ಕರ್ಸಿದ್ರೆ ಅವರು ninety nine point nine percent ನಿಮ್ಮ ಮನೇಲಿ ನಡೆಯೋದು ಹೇಳ್ಬೇಕು. ನಾನು ಹೇಳ್ತೀನಿ, ನಾನು ಚಾಲೆಂಜ್ ಮಾಡ್ತೀನಿ. ನೀವು ಒಂದು ಮನೆ ಕೊಡ್ರಿ ನನಗೆ, ನಿಮ್ಮ ಮನೇಲಿ ಯಾರು ದುಡಿತೀರಾ, ಯಾರು ಬಡ್ಡಿ ಕಟ್ತಾರೆ, ಯಾರು ಬಡ್ಡಿ ತಿಂತಾರೆ, ಯಾರ ಮನೇಲಿ ಲವ್ ಮ್ಯಾರೇಜ್ ಆಗುತ್ತೆ, ಯಾರ ಮನೇಲಿ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಯಾರ ಮನೇಲಿ ಆರೋಗ್ಯ ಸಮಸ್ಯೆ ಇದೆ, ನಾನು ಹೇಳ್ತೀನಿ. ನನ್ನ ವಿದ್ಯೆ ಮೇಲೆ ಅಪಾರವಾದ ನಂಬಿಕೆ ಇದೆ ನನಗೆ. ನಿಮ್ಮ ಮನೆ ತೋರಿಸಿ ನನಗೆ, ನಾನು ನಿಮ್ಮ ಜ-, ಯಾರ್ದು ಡೇಟ್ ಆಫ್ ಬರ್ತ್ ಜಾತಕ ಏನು ಬೇಡ, ನಿಮ್ಮ ಮನೆ ನೋಡಿ ನಾನೇ ಹೇಳ್ತೀನಿ. ನನ್ನ ಮೇಲೆ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ. ಸೊ ಪ್ಲಾನ್ ಮಾಡಿಸ್ಬೇಕಾದ್ರೆ ನಾಲ್ಕು ಜನ ವಿಚಾರಿಸಿ, ಯಾರು ಚೆನ್ನಾಗಿ ಹೇಳ್ತಾರೆ ಅವ್ರನ್ನ ನಿಮ್ಮ ಮನೆಗೆ ಬಳಸ್ಕೊಳ್ಳಿ. ಪಶ್ಚಿಮ, ಪಶ್ಚಿಮದಲ್ಲಿ ಉಚ್ಚ ಸ್ಥಾನ ಯಾವುದು, ನೀಚ ಸ್ಥಾನ ಯಾವುದು ಅಂದ್ರೆ ನೋಡ್ರಿ, ಇದು ಟೋಟಲ್ ಪಶ್ಚಿಮ, ಇದು ನೈಋತ್ಯ ಇದೆ, ಇದು ವಾಯುವ್ಯ ಇದೆ. ವಾಯುವ್ಯ ಇದು ಒಂದು ಉಚ್ಚ ಸ್ಥಾನ ನಮ್ಗೆ. ಇಲ್ಲಿಂದ ಎಂಟ್ರಿ ಬಂದ್ರೆ ತುಂಬಾ ಒಳ್ಳೇದು. ಪಶ್ಚಿಮ ವಾಯುವ್ಯದಿಂದ ಯಾರ್ಯಾರು ಎಂಟ್ರಿ ಆಗ್ತೀರಾ ಒಳ್ಳೆ ಹೆಸರು ಮಾಡ್ತಾರೆ, ತುಂಬಾ ಎತ್ತರವಾದ ಸ್ಥಾನಕ್ಕೆ ಬೆಳೀತಾರೆ. ಯಾರು ಗಂಡು ಮಕ್ಕಳು. ರಾಜಕಾರಣಿಗಳದೆಲ್ಲ ಮನೆ ಹೋಗಿ ನೋಡಿದ್ರೆ ನಾವು ಪಶ್ಚಿಮ ವಾಯುವ್ಯದಲ್ಲಿ ಡೋರ್ ಕೊಟ್ಕೊಂಡಿರ್ತಾರೆ. ಪಶ್ಚಿಮ ವಾಯುವ್ಯದಲ್ಲಿ ಯಾರು ಓಡಾಡ್ತಾರೆ ಅವ್ರು ಒಳ್ಳೆ ಹೆಸರು ಮಾಡ್ತಾರೆ. ಅದೇ ರೀತಿ ಪಶ್ಚಿಮ ವಾಯುವ್ಯ ಆಯ್ತು, ಈ ಕಾರ್ನರಲ್ಲೇ ಇರ್ಬೇಕು ನಮ್ಗೆ ಡೋರು, ಇಲ್ಲೆಲ್ಲಿ ಮಧ್ಯೆ ಎಲ್ಲೂ ಬರಬಾರ್ದು. ಕೆಲವ್ರು ಏನ್ ಮಾಡ್ತಾರೆ, ಈ ಮಧ್ಯೆ ಕೊಡ್ತಾ ಇದಾರೆ, ಈ ಮಧ್ಯೆ ಕೊಟ್ರೆ ಫಿಫ್ಟಿ ಫಿಫ್ಟಿ, ಒಳ್ಳೇದಲ್ಲ ಕೆಟ್ಟದ್ದು ಅಲ್ಲ. ಹಾಗಾಗಿ ಈ ಕಾರ್ನರಲ್ಲೇ ಬರ್ಬೇಕು ನಮ್ಗೆ. ನಾರ್ತ್ ಗೋಡೆಯಿಂದ ಒಂಬತ್ತು ಇಂಚ್ ಬಿಟ್ಟು ಬಂದ್ರೆ ಅದು ಉಚ್ಚ ಸ್ಥಾನ. ಮತ್ತೆ ನೈಋತ್ಯಕ್ಕೆ ಬಂದ್ರೆ ತುಂಬಾ ಕೆಟ್ಟದ್ದು, ಗಂಡು ಮಕ್ಕಳ ಮೇಲೆ ತುಂಬಾ ನೆಗೆಟಿವ್ ಪ್ರಭಾವ ಬೀರುತ್ತೆ. ತಂದೆ ಆಗ್ಲಿ ಮಕ್ಕಳಾಗ್ಲಿ ಒಬ್ರು ಅಂದ್ರೆ ಯಾರಾದ್ರೂ ಒಬ್ರು ಆ ಮನೇಲಿ ಇರೋದಕ್ಕಾಗಲ್ಲ, ತಂದೆ ಮತ್ತೆ ಮಕ್ಕಳು ಜೊತೆಲಿ ವಾಸ ಮಾಡೋದಕ್ಕಾಗಲ್ಲ. ಪಶ್ಚಿಮ ನೈಋತ್ಯದಲ್ಲಿ ನಾವು ಎಂಟ್ರಿ ಕೊಟ್ರೆ. ನೆಕ್ಸ್ಟ್ ಇನ್ನು ಬಂದ್ರೆ ನಮ್ಗೆ ದಕ್ಷಿಣ.
ದಕ್ಷಿಣದಲ್ಲಿ ಉಚ್ಚ ಸ್ಥಾನ ಯಾವುದಪ್ಪ ಅಂದ್ರೆ ನೋಡ್ರಿ, ಇದು ಪೂರ್ವ ದಕ್ಷಿಣ, ಪೂರ್ತಿ ದಕ್ಷಿಣ ಇದೆ. ದಕ್ಷಿಣ ಆಗ್ನೇಯದಲ್ಲಿ ನಮಗೆ ಇದು ಉಚ್ಚ ಸ್ಥಾನ ಬರುತ್ತೆ, ದಕ್ಷಿಣ ಆಗ್ನೇಯ. ಮತ್ತೆ ಈ ಕಡೆ ಎಲ್ಲ ಬಂದ್ರೆ ಇದು ಫಿಫ್ಟಿ ಫಿಫ್ಟಿ. ಸುಮಾರು ಜನ ಇಲ್ಲಿ ಡೋರ್ ಇಟ್ಕೊಂಡ್ಬಿಡ್ತೀರಾ ಅಡುಗೆ ಮನೆಯಲ್ಲಿ, ಅಡುಗೆ ಮನೇಲಿ ಆಗ್ಬೋದು, ಡೈನಿಂಗ್ ಅಲ್ಲಿ ಆಗ್ಬೋದು. ದಕ್ಷಿಣ ಮಧ್ಯಭಾಗದಲ್ಲಿ ಯಮಧರ್ಮರಾಯ ಇರ್ತಾನೆ, ಆ ಮನುಷ್ಯ ಒಳಗಡೆ ಬರಕ್ ನಾವು ಬಿಡಬಾರ್ದು. ಬೇಕಿದ್ರೆ ಕಿಟಕಿ ತಗೊಳ್ಳಿ, ಬಾಗಿಲು ಕೊಡ್ಬೇಡಿ. ಬಾಗಿಲು ಕೊಟ್ರೆ ಏನಾಗುತ್ತೆ, ಯಜಮಾನ್ರು ಒಳಗಡೆ ಬರ್ತಾರೆ, ಬಂದ್ರೆ ಯಾರನ್ನಾದ್ರೂ ಒಬ್ರು ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ದಕ್ಷಿಣ ಆಗ್ನೇಯದಲ್ಲಿ ಕೊಟ್ರೆ ಮಾತ್ರ ಉಚ್ಚ ಸ್ಥಾನದಲ್ಲಿ ಬಾಗಿಲು ಕೊಡಿ, ಬಿಟ್ರೆ ಏನಿದೆ ಇದೆಲ್ಲ ನೆಗೆಟಿವ್ ನಮ್ಗೆ. ದಕ್ಷಿಣದಲ್ಲಿ ಉಚ್ಚ ಸ್ಥಾನದಲ್ಲಿ ಯಾವುದು, ದಕ್ಷಿಣ ಆಗ್ನೇಯದಲ್ಲಿ ಕೊಟ್ರೆ ತುಂಬಾ ಒಳ್ಳೇದು. ನಿಮ್ಗೆ ನಾಲ್ಕು ದಿಕ್ಕಲ್ಲಿ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಉಚ್ಚ ಸ್ಥಾನ ಯಾವುದು, ನೀಚ ಸ್ಥಾನ ಯಾವುದು ಅಂತ ಗೊತ್ತಾಯ್ತು. ನಿಮ್ಗೆ ಅನುಕೂಲ ಇದ್ರೆ ನಾಲ್ಕು ಮೇನ್ ಡೋರ್ನ ಉಚ್ಚ ಸ್ಥಾನದಲ್ಲಿ ಕೊಡಕ್ ಪ್ರಯತ್ನ ಪಡಿ. ಆಗ್ಲಿಲ್ಲ ಸರ್ ನಮ್ಗೆ ಇವಾಗ ನಾವು ದಕ್ಷಿಣಕ್ಕೆ ಜಾಗ ಇಲ್ಲ, ಪಶ್ಚಿಮಕ್ಕೆ ಜಾಗ ಇಲ್ಲ, ನಾವು ಪೂರ್ತಿ ಕೊನೆ ಕಟ್ಬಿಟ್ಟಿದ್ದೀರಿ ಅಂದಾಗ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಕೊಡಿ. ಇಲ್ಲ ಸರ್ ನಮ್ಗೆ ದಕ್ಷಿಣದಲ್ಲೂ ಅನುಕೂಲ ಇದೆ ಅಂದ್ರೆ ಆಗ ಏನ್ ಮಾಡ್ಬೋದು, ಅಡುಗೆ ಮನೆಯಲ್ಲಿ ಈ ಸ್ಲ್ಯಾಬ್ ಬರುತ್ತೆ ನೋಡಿ, ಇದು ಸ್ಲ್ಯಾಬ್ ಬರುತ್ತೆ ಅಡುಗೆ ಮನೆಯಲ್ಲಿ. ಈ ಸ್ಲ್ಯಾಬ್ ಪಕ್ಕನೇ ಕೊಡ್ಬೇಕು ನಮ್ಗೆ, ಇನ್ನೆಲ್ಲೂ ಕೊಡಬಾರ್ದು. ಈ ಸ್ಲ್ಯಾಬ್ ಇರುತ್ತೆ, ಮತ್ತೆ ಈ ಸ್ಲ್ಯಾಬ್ ಕಟ್ ಮಾಡಿ ಇಲ್ಲೇ ಕೊಡ್ಬೇಕು. ಇಲ್ಲಿ ಒಳಗಡೆ ಬಂದ್ರೆ ಉಚ್ಚ ಸ್ಥಾನ. ಎಲ್ಲಾರು ನೀವ್ ಏನ್ ಮಾಡ್ತಾ ಇದ್ದೀರಾ, ಈ ರೂಮ್ಗೆ ಇದು ನೈಋತ್ಯ ಮೂಲೆಯಲ್ಲಿ ಡೋರ್ ಕೊಡ್ತಾ ಇದ್ದೀರಾ. ಈ ತರ ಮಾಡಬಾರ್ದು, ಅದೆಲ್ಲ ನೀಚ ಸ್ಥಾನ ನಿಮ್ಗೆ. ಸರ್ ನಮ್ಗೆ ಇಲ್ಲಿ ಜಾಗ ಇಲ್ಲ ಕೊಡಕ್ಕೆ ಅಂತ ಏನ್ ಮಾಡ್ಬೋದು ಅಂದ್ರೆ ಅಟ್ಲೀಸ್ಟ್ ಒಂದು ಮಿರರ್ ಹಾಕಿ. ನಾನು ಮೇನ್ ಡೋರೇ ಕೊಡ್ಬೇಕಂತೇನಿಲ್ಲ, ಆ ಕಡೆ ಪ್ಯಾಸೇಜ್ ಬಾಲ್ಕನಿ ತರ ಯುಟಿಲಿಟಿ ಮಾಡಬಾರ್ದು. ದಕ್ಷಿಣ ಆಗ್ನೇಯದಲ್ಲಿ ಯುಟಿಲಿಟಿ ಮಾಡಬಾರ್ದು. ಜಸ್ಟ್ ನಾವು ಸುಮ್ಮನೆ ಒಂದು ಬಾಲ್ಕನಿ ಅಂದ್ರೆ ದಕ್ಷಿಣ ಆಗ್ನೇಯದಲ್ಲಿ ಒಂದು ಬಾಲ್ಕನಿ ಇರ್ಲಿ, ದೊಡ್ಡ ಬಾಗಲ್ಲ, ಎರಡೂವರೆ ಅಡಿದ ಬಾಗಿಲು ಕೊಟ್ರೆ ಸಾಕು, ಆ ರಿಸಲ್ಟ್ ನಮ್ಗೆ ಬರಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದೇ ರೀತಿ ನೋಡಿ ಪಶ್ಚಿಮ ವಾಯುವ್ಯದಲ್ಲಿ ಸರ್ ನನ್ಗೆ ಇಲ್ಲಿ ಕೊಡಕ್ ಬರಲ್ಲ, ಬಾತ್ರೂಮ್ ಇದೆ, ನಾನೇ ಹೇಳಿದ್ದೀನಿ ಬಾತ್ರೂಮ್ ಬರ್ಬೇಕಲ್ಲಿ ಅಂತ. ಸರಿ, ನಿಮ್ಗೆ ಅನುಕೂಲ ಇದ್ರೆ ಇಲ್ಲಿ ಕೊಡಿ, ಬಾತ್ರೂಮ್ ಅಲ್ಲ ಹಾಲ್ ಇದ್ರೆ ಪಶ್ಚಿಮ ರೋಡ್ ಫೇಸಿಂಗ್ ಇರ್ತಕ್ಕಂಥವ್ರು ಅಲ್ಲಿ ಕೊಡ್ಬೋದು ಹಾಲ್ ಇದ್ರೆ. ಇಲ್ಲ ಸರ್ ನಮ್ಗೆ ಪಶ್ಚಿಮದಲ್ಲಿ ಜಾಗ ಇಲ್ಲ, ನಮ್ಗೆ ಬಾಗಿಲು ಕೊಡಕ್ಕಾಗಲ್ಲ, ಬಾತ್ರೂಮ್ ಇದೆ ಅಂದ್ರೆ ಅಟ್ಲೀಸ್ಟ್ ಉಚ್ಚ ಸ್ಥಾನದಲ್ಲಿ ಒಂದು ಕಿಟಕಿ ಕೊಡಿ. ಕಿಟಕಿ ಕೊಡಕ್ಕಾಗಲ್ಲ, ಬಾತ್ರೂಮ್ ಇದೆ, ಪಶ್ಚಿಮ ವಾಯುವ್ಯದಲ್ಲಿ ಒಂದು ವೆಂಟಿಲೈಟ್ ಕೊಡಿ. ನಿಮ್ಗೆ ಅಲ್ಲಿ ಗಾಳಿ ಬಂತು ಅಂದ್ರೆ ನೋಡಿ, ಬಾಗಿಲಿಟ್ರೆ ನಮ್ಗೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಬಾಗ್ಲಾಗಲ್ಲ ಸರ್, ಕಿಟಕಿ ಕೊಡೋಣ, ಕೊಡಿ, ಒಂದು ಅರವತ್ತು ಪರ್ಸೆಂಟ್ ರಿಸಲ್ಟ್ ಬಂತು. ಇಲ್ಲ ಸರ್ ಕಿಟಕಿ ಕೊಡೋಕ್ಕಾಗಲ್ಲ, ಅಲ್ಲಿ ಬಾತ್ರೂಮ್ ಬಂದಿದೆ ಅಂದ್ರೆ ಒಂದು ವೆಂಟಿಲೈಟ್ ಕೊಡಿ. ಇವಾಗ ದಕ್ಷಿಣ ಆಗ್ನೇಯದಲ್ಲಿ ಇಲ್ಲ ಸರ್ ಆ ಕಡೆ ನಮ್ಗೆ ಜಾಗ ಕಡಿಮೆ ಇದೆ, ಬಾಗಿಲು ಕೊಡೋಕ್ಕಾಗಲ್ಲ, ಮನೇಲಿ ಹೋಗ್ತಾ ಇಲ್ಲ ಅಂದಾಗ ದಕ್ಷಿಣ ಆಗ್ನೇಯದಲ್ಲಿ ಒಂದು ಕಿಟಕಿ ಕೊಡಿ, ನಿಮ್ಗೆ ಆ ರಿಸಲ್ಟ್ ಸಿಕ್ಸ್ಟಿ ಪರ್ಸೆಂಟ್ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇಲ್ದಿರೋರೆ ಸಿಕ್ಸ್ಟಿ ಪರ್ಸೆಂಟ್ ಬಂತಾ ಅದನ್ನ ಅಳವಡಿಸ್ಕೊಳ್ಳಿ. ಇಲ್ಲ ಸರ್ ನಮಗೆ ಕಿಟಕಿನೂ ಕೊಡೋಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಮಿರರ್ ಹಾಕೊಳ್ಳಿ, ಒಂದು ಹದಿನೈದು ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಬಾಗಿಲಿಟ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು, ನೀವು ಕಿಟಕಿ ಹಾಕಿದ್ರೆ ಸಿಕ್ಸ್ಟಿ ಪರ್ಸೆಂಟು, ಮಿರರ್ ಹಾಕಿದ್ರೆ ಒಂದು ಹದಿನೈದು ಪರ್ಸೆಂಟು. ನಾವು ಸುಮ್ಮನೆ ಇರೋ ಬದಲು ಒಂದು ಮಿರರ್ ಹಾಕಿದ್ರೆ ಆ ರಿಸಲ್ಟ್ ನಾವು ತೊಗೊಂಡಂಗೆ ಆಗುತ್ತಲ್ವಾ, ಈಗಿರೋದಕ್ಕಿಂತ ನೆಕ್ಸ್ಟ್ ಬೆಟರ್ ಆಗಿರ್ತೀರಲ್ವಾ. ಇದನ್ನ ಅಳವಡಿಸ್ಕೊಳ್ಳಿ. ಸಾಧ್ಯವಾದಷ್ಟು ಡೋರ್ ಕೊಡಿ. ಆಗ್ಲಿಲ್ಲ ಆ ಜಾಗದಲ್ಲಿ ಉಚ್ಚ ಸ್ಥಾನದಲ್ಲಿ ಒಂದೊಂದು ಕಿಟಕಿ, ಕಿಟಕಿನೂ ಆಗಿಲ್ಲ ಬಾತ್ರೂಮ್ ಅಂತೂ ಇಲ್ಲ ಸರ್, ಪುಟ್ಟ ಕಿಟಕಿ ಕೊಟ್ರೆ ವೆಂಟರ್ ಲೈಟ್ ಕೊಡಿ. ಅದು ಆಗ್ತಾ ಇಲ್ಲ ನಮ್ಗೆ, ಆ ಕಡೆ ಜಾಗನೇ ಇಲ್ಲ, ಪೂರ್ತಿ ಕೊನೆಗೆ ನಾವು ಮನೆ ಕಟ್ಬಿಟ್ಟಿದ್ದೀರಿ ಅಂದರು ಒಂದು ಮಿರರ್ ಹಾಕೊಳ್ಳಿ. ಅಟ್ಲೀಸ್ಟ್ ಹದಿನೈದು ಪರ್ಸೆಂಟ್ ಅನ್ನೋ ಬಂತ ನಿಮ್ಗೆ. ನೂರು ಇನ್ನೂರು ರೂಪಾಯಿ ಖರ್ಚು ಮಾಡಿ ಒಂದು ಮಿರರ್, ಮಾಮೂಲಿ ಮಿರರ್ ಹಾಕಿದ್ರೆ ನಿಮ್ಗೆ ಹದಿನೈದು ಪರ್ಸೆಂಟ್ ರೈಸ್ ಆಯ್ತು. ಭಗವಂತ ನಿಮ್ಗೆ ಅಲ್ಲೇ ಕೊಟ್ಬಿಡ್ತಾನೆ ರಿಸಲ್ಟ್. ನಿಮ್ಗೆ ಏನ್ ಮಾಡ್ತೀರಾ ಅದು ಭಗವಂತ ಉಳಿಸ್ಕೊಳಲ್ಲ. ನಾವು ನೂರು ರೂಪಾಯಿ ಕೊಟ್ರೆ ಭಗವಂತ ಮುನ್ನೂರು ರೂಪಾಯಿ ಕೊಡ್ತಾನೆ ರಿಟರ್ನ್ ನಮ್ಗೆ. ನಾವು ಅದನ್ನ ನಾವು ನಾವು ಕೊಡಕ್ ರೆಡಿ ಇರ್ಬೇಕು. ಯಾವ ರೀತಿ ನಾವು ವ್ಯವಸಾಯ ಮಾಡ್ಬೇಕಾದ್ರೆ ಗೊಬ್ಬರ ಚೆಲ್ಲಿದ್ರೆ ಫಲ ಬರುತ್ತೆ, ಅದೇ ರೀತಿ ನಾವು ನಮ್ಮ ಮನೆ, ನಾನು ಎಲ್ಲಾರ್ಗು ಹೇಳೋದು ಇಷ್ಟೇ, ವಾಸ್ತುಗೆ ಅಳವಡಿಸ್ಕೊಳ್ಳಿ. ನಾಳೆ ದಿನ ಇಮ್ಮಿಡಿಯೇಟ್ ನಮ್ಗೆ ಏನೋ ಪ್ರಾಬ್ಲಮ್ ಆಯ್ತು, ಇಲ್ಲ ಇನ್ನೂ ಒಳ್ಳೆ ಪ್ರಾಪರ್ಟಿ ಸಿಕ್ಕಿದೆ, ಈ ಮನೆ ಸೇಲ್ ಮಾಡೋಣ ಅಂದ್ರೆ ಬಂದವರೆಲ್ಲ ವಾಸ್ತುಕ್ಕಿದ್ಯಾ ಅಂತ ನೋಡ್ತಾ ಇದಾರೆ. ನಿಮಗ್ ವಾಸ್ತು ಬೇಡ ಅಂದ್ರೂ ನೆಕ್ಸ್ಟ್ ಜನರೇಷನ್ ವಾಸ್ತು ಬೇಕಾಗುತ್ತೆ. ನಮ್ಮ ಮಕ್ಳಿಗೆ ನಾವು ಆಸ್ತಿ ಮಾಡೋದ್ ಬೇಡ, ಚೆನ್ನಾಗಿರೋದು ವಾಸ್ತುಕ್ಕಿರೋ ಅಂಥದ್ದು ಒಂದು ಮನೆ ಕಟ್ಕೊಟ್ಬಿಡಿ. ಅವ್ರು ನಿಮ್ ಕಣ್ಣೆದುರಿಗೆ ಬಂಗಾರದಂಗ್ ಬದುಕ ಅಂತ ಜೀವನ ನೀವು ನೋಡ್ಬೋದು. ಅವ್ರು ನಮ್ಗೆ ಯಾವುದೇ ದಿಕ್ಕಲ್ಲಾಗ್ಲಿ ಮೇನ್ ಡೋರು ಮುಖ್ಯ ಬಾಗಿಲು ಬರುತ್ತಲ್ಲ, ಅದಕ್ಕೆ ತುಂಬಾ ಚೆಂದಾಗಿ ಅಲಂಕಾರ ಇರಬೇಕು. ಈಗ ನಾವು ಯಾವ್ದೋ ಒಂದ್ ಮನೆಗೆ ಹೋದ್ರೆ ಆ ಮೇನ್ ಡೋರ್ ಯಾವ ರೀತಿ ಇರುತ್ತೆ, ನಮ್ ತಲೆಯಲ್ಲಿ ನಾಲ್ಕಾರು ವಿಷಯ ಒಳಗಡೆ ಹೋಗ್ತಿದ್ದಂಗೆ ಬಂದ್ಬಿಡುತ್ತೆ. ಇವ್ರು ಅನುಕೂಲಸ್ಥರೋ ಇಲ್ವೋ, ನೀಟಾಗಿದ್ದಾರೋ ಇಲ್ವೋ, ಮೇನ್ ಡೋರ್ ನೋಡ್ತಿದ್ದಂಗೆ ನಮ್ ತಲೆಯಲ್ಲಿ ಸುಮಾರು ವಿಷಯ ಬಂದ್ಬಿಡ್ತದೆ ಇಮಿಡಿಯೇಟ್ಲಿ, ಅನುಕೂಲವಾಗಿದ್ದಾರೋ ಇಲ್ವೋ ಅಂತ. ಹಾಗಾಗಿ ನೀವು ಮನೆ ಮೇನ್ ಡೋರ್ ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀರಾ ಅಷ್ಟು ಚೆನ್ನಾಗಿರುತ್ತೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಮತ್ತೆ ಆರೋಗ್ಯ. ದಕ್ಷಿಣ ಪಶ್ಚಿಮ ಮೇನ್ ಡೋರ್ಗಳು ಬಂದ್ರೆ ದೊಡ್ಡ ದೊಡ್ಡ ಫಾಟ್ಗಳು ಗಿಡಗಳು ಇಟ್ಕೊಳ್ಳಿ ಬಾಗ್ಲಲ್ಲಿ, ತುಂಬಾ ಒಳ್ಳೇದು. ಪೂರ್ವ ಉತ್ತರಕ್ಕೆ ಬಂದ್ರೆ ಪುಟ್ ಪುಟ್ಟ ಗಿಡಗಳಾದ್ರೂ ಪುಟ್ ಪುಟ್ಟ ತುಂಬಾ ಭಾರ ಇರೋಂಥದ್ದು ಬೇಡ, ಪುಟ್ ಪುಟ್ಟ ಗಿಡಗಳು ಇಟ್ಕೊಳ್ಳಿ. ನೋಡಿ, ಒಂದು ಹೆಣ್ಮಗು ಒಂದು ಅಲಂಕಾರ ಮಾಡ್ಕೊಂಡು ಯಾವ ರೀತಿ ಇರುತ್ತೆ, ಒಂದು ವಾಲೆ, ಒಂದು ಮೂಗುನತ್ತು, ಇಲ್ಲೊಂದು ವಾಲೆ, ಏನೇನೋ ಹಾಕೊಂಡು ಒಂದು ಚೈನ್ ಹಾಕೊಂಡು ಎಷ್ಟು ಲಕ್ಷಣವಾಗಿರುತ್ತೆ. ನಮ್ಮ ಮನೆ ಬಾಗಿಲು ಅಷ್ಟು ಲಕ್ಷಣವಾಗಿದ್ರೆ ಮಹಾತಾಯಿ ಲಕ್ಷ್ಮಿ ಒಳಗಡೆ ಬರ್ತಾರೆ ಕುಬೇರನ್ ಜೊತೆಲಿ ಕರ್ಕೊಂಡು. ಹಾಗಾಗಿ ನಿಮ್ಮ ಮ್ಯಾಕ್ಸಿಮಮ್ ನಿಮ್ಮ ಮನೆ ಮೇನ್ ಡೋರ್ನ ಯಾವುದೇ ದಿಕ್ಕಾಗ್ಲಿ ತುಂಬಾ ಸುಂದರವಾಗಿ ಅಲಂಕಾರ ಮಾಡಿ, ನೀವು ತುಂಬಾ ಚೆನ್ನಾಗಿರ್ತೀರಾ, ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ ಅಂತ ಹೇಳ್ತಾ, ಯಾರಿಗೆಲ್ಲ ಇಷ್ಟ ಆಯ್ತೋ ಅವರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ ಇದ್ರ ಬಗ್ಗೆ ಏನಾದರೂ ವಿಷಯ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇವತ್ತು ಗಾಳಿ ಜಾಸ್ತಿ ಇದೆ, ಹೊರಗಡೆ ವಿಡಿಯೋ ಮಾಡ್ತಾ ಇದ್ದೀರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ದಯವಿಟ್ಟು ಸಹಕರಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.